ಮೇಲೆ ಒಂದು ಪೀಸ್ ನೀವು ತಗೊಂಡೋದ್ರೆ ಸಾಕು, ಆ ಪೀಸೇ ನಿಮ್ಮನ್ನು ಕರ್ಕೊಂಡು ಬರುತ್ತೆ ಇಲ್ಲಿ. ಲೈಫ್ ಬರುತ್ತೆ. ವಾಟರ್ ಅಬ್ಸರ್ವಿಂಗ್ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವಾಟರ್ ಅಬ್ಸರ್ವಿಂಗ್ ಬರುತ್ತೆ.
ಹೇಳ್ಬೇಕಂದ್ರೆ ವಿವರ್ಸ್
ನೂರ ಐವತ್ತು ರೂಪಾಯಿ, ನೂರು ರೂಪಾಯಿ. ಆಮೇಲೆ machine washable, hand washable, minimum five years life ಬರುತ್ತೆ ಇದು.
ಹೌದು, ಎಷ್ಟು? ಓಕೆ, ಡಬಲ್ ಸೈಡ್ ಬರುತ್ತೆ ಇದರಲ್ಲಿ.
ಡಬಲ್ ಸೈಡ್ ಯೂಸು, ಇದು ರಿವರ್ಸೇಬಲ್ ಬರುತ್ತೆ. ಫ್ಲೋರ್ ಮೇಲೆ ಹೋದ ಕೂಡಲೇ ಅಫಿಷಿಯಲ್ ಲುಕ್ ಕೊಡುತ್ತೆ. ಇದೆಲ್ಲ ಫ್ರೆಶ್ ಪೀಸಸ್ ನಿಮಗೆ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಬರುತ್ತೆ.
ಹೌದು
ಅಲ್ಲಿ ಒನ್ ಟು ತ್ರಿಬಲ್ ಕಾಸ್ಟ್. ಒಂದು ಕವರ್ ಎಕ್ಸ್ಟ್ರಾ ಹಾಕಿರ್ತಾರೆ, ಒಂದು ಲೇಬಲ್ ಹಾಕಿರ್ತಾರೆ ಅಷ್ಟೇ.
ಹೌದು,
ನೋಡಿ, ಇದು ಟೂ ಟ್ವೆಂಟಿ ಗ್ರಾಮ್,
ಇದು ಟೂ ಟ್ವೆಂಟಿ ಗ್ರಾಮ್. ಇದು ಎಷ್ಟಾಗುತ್ತೆ ಸರ್?
ಸಿಕ್ಸ್ಟಿ ಸಿಕ್ಸ್ ಆಗುತ್ತೆ. ಒಂದ್ಸಲ ಯೂಸ್ ಮಾಡಿಬಿಟ್ರೆ ನೀವು ಮ್ಯಾಟಿಗೆ ಬೇರೆ ಕಡೆ ಹೋಗೋದೇ ಇಲ್ಲ, ನಮ್ಮ ಹತ್ರನೇ ಬರ್ತೀರಾ, ಆ ಗ್ಯಾರಂಟಿ ಕೊಡ್ತೀನಿ.
ಖಂಡಿತ ಬಂದೇ ಬರ್ತಾರೆ.
ನೀವು ನೆಕ್ಸ್ಟ್ ಟೈಮ್ ಬಂದಾಗ ಎರಡು ಕೆಜಿ ಮ್ಯಾಟ್ ಫ್ರೀ ಕೊಟ್ಬಿಡ್ತೀನಿ. ಒಂದು ಯೂಸ್ ಮಾಡಿ ನೋಡಿ, ಐದು ವರ್ಷಕ್ಕಿಂತ ಮುಂಚೆ ಹಾಳಾಗ್ಬಿಟ್ರೆ ಅವಾಗ ಅವಾಗ ನೆಕ್ಸ್ಟ್ ಬಂದಾಗ ಹೇಳಿ, ಅವಾಗ ನಿಮಗೆ ಒಂದು ಕೆಜಿ ಎಕ್ಸ್ಟ್ರಾ ಕೊಡ್ತೀನಿ ನಮ್ಮ ಮ್ಯಾಟ್.
ಓಕೆ, ಖಂಡಿತ ಹೇಳ್ಬೇಕಂದ್ರೆ ನೋಡಿ, ಸ್ಕಿಡ್ಡೇ ಆಗ್ತಿಲ್ಲ, ಮುಂದೆನೂ ಹೋಗ್ತಿಲ್ಲ.
ಫೀಲ್ ನೋಡಿ, ಹೆಂಗೆ ಬೇಕಾದ್ರೆ ಮುದ್ದೆ ಮಾಡಿ, ಈ ಲಬ್ಬರ್ಗಳು ಹುಡಿ ಆಗಲ್ಲ.
ಒಂದು ಕೆ ಜಿಗೆ ಎಷ್ಟು ಪೀಸ್ ಬರ್ಬೋದು ಸರ್?
ಫೋರ್ ಪೀಸ್ ಬರುತ್ತೆ, ಕೆಲವು ಫೈವ್ ಪೀಸು ಬರುತ್ತೆ.
ಫೋರ್ ಪೀಸ್ ಬರುತ್ತೆ.
ಇವಾಗ ಐದು ವರ್ಷದಿಂದ ನಮ್ಮ ಹತ್ರ ಅಲ್ಲಿ ಪರ್ಚೇಸ್ ಮಾಡಿರೋ ಕಸ್ಟಮರ್ ಇವಾಗ ಹುಡ್ಕೊಂಡು ಇಲ್ಲಿಗೆ ಬರ್ತಾ ಇದ್ದಾರೆ ಈ ಬ್ರಾಂಚಿಗೆ.
ಓಕೆ, ಇವಾಗಲೂ ಬರ್ತಾ ಇದ್ದಾರೆ.
ಇವಾಗ ನಮ್ದು ವಿಶಾಖಪಟ್ಟಣಂ ಇಂದಾನು ಕಸ್ಟಮರ್ಸ್ ಇದ್ದಾರೆ ನಮಗೆ. ನಲವತ್ತೆಂಟರಿಂದ ನಲವತ್ತೊಂಬತ್ತು ಸಾವಿರ ರೂಪಾಯಿ ಫ್ರೆಶ್ ಪೀಸಸ್. ಒಂದು ಐದು ಸಾವಿರದ ನಾಲ್ನೂರರಿಂದ ಆರು ಸಾವಿರ ರೂಪಾಯಿ ತನಕ ಬೀಳುತ್ತೆ ಇದು. ಏಳುವರೆ ಎಂಟು ವರ್ಷ ಆಯ್ತು, ರೇಟೇ ಚೇಂಜ್ ಆಗಿಲ್ಲ. ಇವಾಗ ನಿಮ್ ರೀಲ್ಸ್ ನೋಡಿ ಬಂದಿದ್ದೀನಿ ಅಂದ್ರೆ ಎರಡು ಆಂಟಿ ಸ್ಕಿಡ್ ಮ್ಯಾಟ್ಗಳು.